ಇದೀವಿ, ಅದನ್ನು ನಾವು ನಡ್ಕೊಂಡಿದ್ದೀವಿ.
ಪತ್ರಕರ್ತನ ಚಿಕಿತ್ಸೆಗೆ ಆರ್ಥಿಕ ನೆರವು.
ಯಾವ ಗೌರವಧನನ ನಮ್ಮ ರಮೇಶ್ ಅವರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತೀನಿ.
ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪತ್ರಕರ್ತ ರಮೇಶ್ ಅವರ ಚಿಕಿತ್ಸೆಗೆ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣಾಧಿಕಾರಿ ಟಿ ಸಿ ಕಾಂತರಾಜುರವರು ಆರ್ಥಿಕ ನೆರವು ನೀಡಿದರು.
ಈ ದಿವಸ ನಮ್ಮ ಹುಳಿಯಾರಿನ ರಮೇಶ್ ಅವರು ವಿಜಯ ಕರ್ನಾಟಕ ಪತ್ರಿಕೆಯ ವರದಿಗಾರರಾಗಿ ಇಲ್ಲಿ ಕೆಲಸ ಮಾಡ್ತಾಯಿದ್ರು.
ಈ ಸಂದರ್ಭದಲ್ಲಿ ಚೀನಿ ಪುರುಷೋತ್ತಮ್, ಪ್ರಜಾಪ್ರಗತಿ ಪತ್ರಿಕೆಯ ಸಹ ಸಂಪಾದಕರಾದ ಮಧುಕರ್, ಪತ್ರಕರ್ತರಾದ ನರೇಂದ್ರ ಬಾಬು, ಕಿರಣ್, ಆರ್ ಸಿ ಮಹೇಶ್, ದೇವರಾಜ್ ಯೋಗೀಶ್ ಮುಂತಾದವರು ಭಾಗವಹಿಸಿದ್ದರು.
ಅವರಿಗೆ ಕಳೆದ ಒಂದು ತಿಂಗಳಿಂದ ಹಿಂದೆ, ಕಳೆದ ಮೂರ್ನಾಲ್ಕು ತಿಂಗಳಿಂದ ಅವರಿಗೆ ಅನಾರೋಗ್ಯ ತೊಂದರೆ ಅನುಭವಿಸಿದರು. ಅವರ ಕಣ್ಣಲ್ಲಿ ಕಣ್ಣ ಕಾಣದಂಥ ಸ್ಥಿತಿ ನಿರ್ಮಾಣ ಆಯಿತು. ಆದರೆ ಅವರಿಗೆ ನಮ್ಮ ಹುಳಿಯಾರಿನ ಎಲ್ಲ ಪತ್ರಕರ್ತರು ಭಾಳ ರೀತಿಯಲ್ಲಿ ಅವರಿಗೆ ನೆರವನ್ನು ನೀಡಿ ಅವ್ರಿಗೆಲ್ಲ ರೀತಿಯ ಒಂದು ಸಹಕಾರವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಇವತ್ತು ನಾವು ನಮ್ಮ ಚುನಾವಣಾಧಿಕಾರಿಗಳಂತ ಆಗಿ ನಮ್ಮ ಪತ್ರಕರ್ತರ ಸಂಘದ ಚುನಾವಣೆಯನ್ನು ಭಾಳ ಯಶಸ್ವಿಯಾಗಿ ನೆರವೇರಿಸಿದಂಥ ಸನ್ಮಾನ್ಯ ಟಿ ಸಿ ಕಾಂತರಾಜ್ ಅವರು ಅವರು ಚುನಾವಣೆಯನ್ನು ನಾವು ಮಾಡಬೇಕು ಅಂತ ಕೇಳ್ಕೊಂಡಾಗ ಆಯಿತು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದರು. ಆದರೆ ನನಗೆ ಯಾವುದೇ ರೀತಿಯಾದ ಹಣ ಬೇಡ, ನಾನು ನಿಮಗೆ ಒಂದು ಸೇವೆ ಅಂತ ಹೇಳಿ ಮಾಡಿಕೊಡ್ತೀನಿ ಅಂತ ಅವ್ರ ಪಾಪ ಭಾಳ ಪ್ರೀತಿಪೂರ್ವಕವಾಗಿ ಬಂದಿದ್ದರು. ಆದರೆ ನಮ್ಮ ರಾಜ್ಯ ಚುನಾವಣಾಧಿಕಾರಿಗಳಿಲ್ಲ, ನೀವು ಅದರ ಒಂದು ಏನು ತಮ್ಮ ಕೆಲಸಕ್ಕೆ ಪ್ರತಿಫಲ ಬೇಕು ಅಂತ ಅವರು ಕೂಡ ಅವರು ತಿಳಿಸಿದರು. ಆದರೂ ಅವರೇ ಏನು ಬೇಡ ಅಂದರು. ಅದು ನಾವು ಹೇಳಿದ್ವಿ, ಇಲ್ಲ ನಿಮ್ಮದೇನು ಇಷ್ಟು ಕೆಲಸ ಮಾಡ್ತೀರಿ ಅದನ್ನು ತಗೊಂಡು ಅದು ನಮ್ಮ ಹುಳಿಯಾರಿನಲ್ಲಿ ನಮ್ಮ ಪತ್ರಕರ್ತರಾದ ರಮೇಶ್ ಅವರು ಇದ್ದಾರೆ, ಅವ್ರ ಅನಾರೋಗ್ಯ ಇದೆ, ಅವ್ರಿಗೆ ತಾವು ಸಹಾಯ ಮಾಡಿ ಅಂತ ನಾವೆಲ್ಲ ಕೇಳ್ಕೊಂಡಾಗ ಅವರು ಅವ್ರ ಮನಸ್ಸು ಅಂಥದ್ದೇ, ಅವ್ರು ಉದಾರವಾಗಿ ಸಹಾಯ ಮಾಡುವಂಥ ಗುಣ. ಹಾಗಾಗಿ ಪತ್ರಕರ್ತರು ಅಂದರೆ ಅವ್ರು ಇನ್ನೂ ಪ್ರೀತಿ. ಮೊದಲಿಂದ ಕೂಡ ಅವರು ಚಿಕ್ಕನಾಯಕನಹಳ್ಳಿ ತಹಸೀಲ್ದಾರ್ ಕೆಲಸ ಮಾಡೋದು ಕೂಡ ಎಲ್ಲ ರೀತಿಯ ಈ ಥರದ ಬಡವರಿಗೆ, ಈ ಥರ ಅಸಹಾಯಕರಿಗೆ ಸಹಾಯ ಮಾಡುವಂಥ ಒಂದು ಗುಣವನ್ನು ಅವರು ಹೊಂದಿದ್ದಾರೆ. ಅವರು ಇವತ್ತು ಅವರ ಸಂಭಾವನೆ ಏನು ಹಣ ಬಂದಿತ್ತು ಅಷ್ಟು ಸಂಭಾವನೆ ಜೊತೆಗೆ ಇನ್ನೂ ಸೇರಿಸಿ ಈ ಒಂದು ಅವರಿಗೆ ನೆರವನ್ನು ನೀಡಿದ್ದಾರೆ. ಮತ್ತು ಜೊತೆಗೆ ಈ ಸಂದರ್ಭದಲ್ಲಿ ನಮ್ಮ ಪ ನಮ್ಮ ರಾಷ್ಟ್ರೀಯ ಮಂಡಳಿ ಪತ್ರಕರ್ತರ ಸಂಘ ರಾಷ್ಟ್ರೀಯ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಹಾಗೂ ಪ್ರಜಾಪ್ರಗತಿ ಸಹ ಸಂಪಾದಕ ಟಿ ಎನ್ ಮಧುಕರ್ ಅವರು ಕೂಡ ನಾನು ಕೂಡ ಅವರಿಗೆ ನೆರವನ್ನು ನೀಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಜೊತೆಗೆ ಅವ್ರ ಕಣ್ಣಿಗೆ ಏನು ಸಮಸ್ಯೆ ಇದೆ ಅದನ್ನು ನಮ್ಮ ಪಾವಗಡದ ಸ್ವಾಮಿ ಜಪಾನಂಜಿ ಮಹಾರಾಜ್ ಅವರ ಹತ್ರ ಈಗ ನಾವು ದೂರವಾಣಿ ಮೂಲಕ ಮಾತಾಡಿದ್ವಿ. ಅವರು ಕೂಡ ಅವ್ರಿಗೇನು ಚಿಕಿತ್ಸೆ ಬೇಕು ಅದನ್ನು ನಾನು ನೆರವೇರಿಸ್ಕೊಡ್ತೀನಿ, ಶುಕ್ರವಾರ ಅವ್ರನ್ನ ನಮ್ಮ ಆಸ್ಪತ್ರೆಗೆ ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರನ್ನ ನಮ್ಮೆಲ್ಲ ಹುಳಿಯಾರಿನ ಪತ್ರಕರ್ತರು ಅವ್ರನ್ನ ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆ ಕೊಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ಹೇಳ್ತಾ ಇವತ್ತು ನಮಗೆ ಇಲ್ಲಿ ಬಂದು ಅವರಿಗೆ ನೆರವು ನೀಡಿರ್ತಕ್ಕಂಥ ಕಾಂತರಾಜ್ ಅವರಿಗೆ, ಹಾಗೆ ಮಧುಕರ್ ಅವರಿಗೆ ಮತ್ತು ಎಲ್ಲ ನಮ್ಮ ಹುಳಿಯಾರ್ ಪತ್ರಕರ್ತರಿಗೆ ನಾನು ವಂದನೆಗಳನ್ನು ಅರ್ಪಿಸ್ತೇನೆ.
ಪತ್ರಕರ್ತರಿಗೆ ಮತ್ತು ತಹಸೀಲ್ದಾರ್ ವಿಶೇಷವಾಗಿ ಚಿಕ್ಕನಾಯಕನಹಳ್ಳಿಯಲ್ಲಿದ್ದಾಗಲೂ ಕೂಡ ಪತ್ರಕರ್ತರ ಸ್ನೇಹಿಯಾಗಿ ಅವರು ಆಡಳಿತ ಮಾಡಿದರು. ಅವರು ತಮ್ಮ ಸಂಭಾವನೆಯನ್ನು ರಮೇಶ್ ಅವರ ಒಂದು ಕುಟುಂಬಕ್ಕೆ ಆರ್ಥಿಕ ನೆರವಾಗಿ ಕೊಟ್ಟಿರೋದು ನಮಗೆಲ್ಲ ಪತ್ರಕರ್ತರಿಗೆ ಒಂದಿಷ್ಟು ಯಾರೋ ಒಬ್ಬರು ಆಸರೆ ಆಗಿರ್ತಾರೆ ಅನ್ನೋ ಒಂದು ಧೈರ್ಯ ಬಂದಂಗೆ ಆಗ್ತಾ ಇದೆ ನಮಗೆ. ಬಹು ಮುಖ್ಯವಾಗಿ ಜಿಲ್ಲೆಯಿಂದ ಬಂದಂಥ ಎಲ್ಲ ಪತ್ರಕರ್ತರು ಸಹಾಯ ಹಸ್ತ ಚಾಚ್ತಾ ಇರೋದು, ಪತ್ರಕರ್ತರಿಗೆ ಯಾರೂ ಇಲ್ಲವೇನೋ ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ವಿ ನಾವೆಲ್ಲ. ನಮ್ಮದೆಲ್ಲ ಅರಣ್ಯ ರೋದನ ಆಗಿತ್ತು. ಗ್ರಾಮೀಣ ಪತ್ರಕರ್ತರು ಎಲ್ಲ ನೆರವಿಗೆ ಧಾವಿಸ್ತಾ ಇರೋದು ನೋಡಿದ್ರೆ ಖುಷಿ ಆಗುತ್ತೆ. ನಮ್ಮ ವೃತ್ತಿನಲ್ಲಿ ಇನ್ನೂ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನಿಸ್ತಾ ಇದೆ. ಎಲ್ಲ ಬಿಟ್ಟೋಗ್ಬಿಡೋಣ ಅನ್ನೋ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ವಿ ನಾವೆಲ್ಲ. ಏನಕ್ಕೆ ಬೇಕಪ್ಪ ಇವೆಲ್ಲ, ಯಾರು ಏನು ಒಬ್ಬ ಕಣ್ಣು ಕಳ್ಕೊಂಡ್ರು ಯಾರು ನೋಡ್ದಂಥ ದಿಸಿ ಸ್ಥಿತಿ ಆಗೋಗಿದ್ದಾಗ ಬೇರೆ ಕಸುಬು ಮಾಡಿದರೆ ಆರಾಮಾಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಇಟ್ಟು ಜೀವನ ಮಾಡ್ಬೋದಾಗಿತ್ತು. ಇವತ್ತು ಪೇಪರ್ ದುಡ್ಡನ್ನು ಕಲೆಕ್ಷನ್ ಮಾಡಿ ಕಟ್ಟಿ ಸುದ್ದಿ ಕಳಿಸಿ ಮಾಡಿದಾಗ ಇವು ಕೊನೆಗೆ.